ಇವತ್ತೇನು Tailur road, K B L P road ಹಾಗೂ ಪುಂಗನೂರು ರೋಡು ಎಲ್ಲವನ್ನು ಕಂಪ್ಲೀಟ್ ಮಾಡಿಕೊಂಡು, ಶ್ರೀನಿವಾಸಪುರ ರೋಡು ಕಂಪ್ಲೀಟ್ ಮಾಡಿಕೊಂಡು ಕೆ ಜಿ ಎಫ್ ರೋಡ್ಗೆ ಇವತ್ತಿನ ಎಂಟ್ರಿ ಆಗಿದ್ದೀವಿ. ಸುಮಾರು ಮೂರು ಕಿಲೋಮೀಟ್ರ್ ಇಲ್ಲಿಂದ ಕಾಶಿಪುರಿಂದ ಅಪ್ ಟು ರೆಡ್ಡಹಳ್ಳಿವರೆಗೂ ಮೂರು ಕಿಲೋಮೀಟ್ರು ಏನು ರೋಡು ಹದಗೆಟ್ಟಿತ್ತು, ಅದನ್ನು ಇವತ್ತು ಚಾಲನೆ ಕೊಟ್ಟು ಇವತ್ತಿಂದನೇ ಸ್ಟಾರ್ಟ್ ಆಗ್ತದೆ. ಇದಾದಮೇಲೆ ಮೇಯ್ನ್ ರೋಡಿಂದ ನಮ್ಮ ದ- ಇದ್ರ ತನಕ, ಅಂಬೇಡ್ಕರ್ ಸ್ಟ್ಯಾಚು ತನಕ ಅದು ಕಂಟಿನ್ಯೂಟಿ ಸ್ಟಾರ್ಟ್ ಆಗ್ತದೆ. ತುಂಬ ಹದಗೆಟ್ಟಿತ್ತು ಅದು. ಅದು ಡಬಲ್ ರೋಡ್ ಮಾಡಿ ಲೈಟಿಂಗ್ ಹಾಕ್ಬೇಕಂತ ಏನು ಆಸೆ ಇತ್ತು, ಆ ಪ್ರಕಾರವಾಗಿ ಎಲ್ಲ ಲೈನ್ ಎಲ್ಲ ಕ್ಲಿಯರ್ ಮಾಡಿ, ರೋಡ್ಸ್ ಎಲ್ಲ ಕ್ಲಿಯರ್ ಮಾಡಿ, ಡ್ರೈನೇಜ್ ಎಲ್ಲ ಕ್ಲಿಯರ್ ಮಾಡಿ, ಮೋರಿ ಎಲ್ಲ ಕ್ಲಿಯರ್ ಮಾಡಿ ಇವಾಗ ಅದನ್ನು ಸ್ಟಾರ್ಟ್ ಆಗ್ತದೆ. ಇದು ಹೆಂಗೆ ಕಂಟಿನ್ಯೂ ಆಗ್ತದೆ. ಸೊ ಮೈನು ರಾಷ್ಟ್ರೀಯ ಹೆದ್ದಾರಿಯಿಂದ ಅಪ್ ಟು ಅಂಬೇಡ್ಕರ್ ಸ್ಟ್ಯಾಚು ತನಕ ಕೂಡ ಅದು ರೋಡು ಕಂಟಿನ್ಯೂಟಿ ಆಗ್ತದೆ. ಸೊ ಇದರಿಂದ ಏನು ವಿಶೇಷ ಅನುದಾನದಲ್ಲಿ ಇವತ್ತಿನ ಏನು ರೋಡ್ಗಳು, ಮೇನ್ ಮೇನ್ ರೋಡ್ಗಳು ಹದಗೆಟ್ಟಿದ್ದಾವೆ, ಅದನ್ನ ಸರಿಪಡಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ನನಗೆ ಜಾಸ್ತಿ ಭಯ ಇದ್ದಿದ್ದು ಒಂದು ರೋಡ್ ಅಂದ್ರೆ ಕೆ ಬೈ ರೋಡು. ಆಗಲೇ ಅದು ಕೂಡ ನಾಳೆಯಿಂದ ಸ್ಟಾರ್ಟ್ ಆಗ್ತಾ ಇದೆ. ಅದು ಪೂಜೆ ಮಾಡಿಕೊಟ್ಟಿದ್ದೀನಿ. ಅದೆಲ್ಲ ವರ್ಕ್ ಎಲ್ಲ ಕ್ಲೋಸ್ ಆಗಿದೆ, ಎಲ್ಲ ಐಟಮ್ ಬಂದಿದೆ. ಈ ಮಂತು ಫಿಫ್ಟೀನ್ತಿಂದ ವರ್ಕು ಸ್ಟಾರ್ಟ್ ಆಗ್ತದೆ. ಆ, ಖಂಡಿತವಾಗ್ಲೂ ನಿರೀಕ್ಷೆಗೆ ಮೀರಿ ಏನು ಇವತ್ತು ರೋಡ್ ಹದಗೆಟ್ಟಿದೆ. ಖಂಡಿತವಾಗ್ಲೂ ಸಾಕಷ್ಟು ಜನ ಫೇಸ್ಬುಕ್ ಅಲ್ಲಿ ಮೆಸೇಜ್ ಮಾಡಿದಿರಿ, ಆ, ಸಾಕಷ್ಟು ಜನ ಯುವಕರು ಮತ್ತು ಯುವತಿಯರು, ಆ, ಅಣ್ಣ ಈ ತರ ರೋಡ್ ಕೆಟ್ಟೋಗಿದ್ರೆ. ಖಂಡಿತವಾಗ್ಲೂ ಎಲ್ಲ ಕಂಪ್ಲೀಟ್ ಮಾಡ್ತೀನಿ. ಒಂದೇ ಸಲ ಆಗದೆ ಇರ್ಬೋದು, ಆ, ಕ್ರಮೇಣ ಕ್ರಮೇಣವಾಗಿ ಆ, ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಒಂದು ನೂರ ಐವತ್ತರಿಂದ ನೂರ ಎಪ್ಪತ್ತೈದು ಕಿಲೋಮೀಟರ್ ಕ್ಲಿಯರ್ ಮಾಡೋಕ್ಕೆಲ್ಲ ಪ್ಲಾನ್ ಹಾಕೊಂಡಿದ್ವಿ. ಸೊ ಈಗಾಗಲೇ ನಮ್ಮ ಪ್ರಧಾನಮಂತ್ರಿ ರೋಡ್ ಅಲ್ಲಿ ಕೂಡ ಒಂದು ಎಪ್ಪತ್ತೈದು ಕಿಲೋಮೀಟರ್ ಬಂದಿದೆ. ಸ್ಟೇಟ್ ಹೈವೇ ಅಂತ ಕೂಡ ನಮ್ಮ ಆ, ಮಾನ್ಯ ಘನ ಸರ್ಕಾರ ಅವರು ಕೂಡ ಒಂದು ಅರವತ್ತು ಕಿಲೋಮೀಟರ್ ಕೊಟ್ಟಿದ್ದಾರೆ. ವಿಶೇಷ ಅನುದಾನ ಕೂಡ ಕೆಲವು ಕೆಲವು ಇದ್ ತಂದಿದ್ದೀನಿ. ಎಲ್ಲ ಕಂಪ್ಲೀಟ್ ಇನ್ನೊಂದು ವರ್ಷದ ಒಳಗಡೆ, ಇನ್ನೊಂದು ಒಂದು ವರ್ಷದ ಒಳಗಡೆ ಮುಳಬಾಗಿಲು ತಾಲೂಕಲ್ಲಿ ಏನೂ ಕೊರತೆ ಇಲ್ದಂಗೆ ರೋಡ್ಸ್ ಕಂಪ್ಲೀಟ್ ಮಾಡ್ತಕ್ಕಂಥ ಜವಾಬ್ದಾರಿ ಹೊತ್ಕೊಂಡಿದ್ದು ಈಗಾಗಲೇ ಫಾಸ್ಟ್ ನಡೀತದೆ. ಸೊ ಅದಕ್ಕೆ ಎಲ್ಲ ಸಾರ್ವಜನಿಕರು ಕೂಡ ಇದಕ್ಕೆ ಆ, ಪ್ರಶಂಸೆ ಕೊಟ್ಟು ಸ್ಪಂದಿಸಿದ್ರೆ ಅಂತ ನಂಗೆ ಗೊತ್ತಿದೆ. ಖಂಡಿತವಾಗಿ ಇದಕ್ಕೆ ನಾನು thanks ಹೇಳ್ತೀನಿ.
ಸರ್, ಎಷ್ಟಿದೆ ಇದು ಅಮೌಂಟ್ ಎಷ್ಟು ಸರ್?
ಟೋಟಲ್ ಪ್ಯಾಕೇಜ್ ಇದು ಬಂದ್ಬಿಟ್ಟು ಇಪ್ಪತ್ನಾಲ್ಕು ಟೋಟಲ್ ಪ್ಯಾಕೇಜ್. ಅದನ್ನ ನಾಲ್ಕು ಕಡೆ ಡಿವೈಡ್ ಮಾಡಿದ್ದೀನಿ, ನಾಲ್ಕು ಕಡೆ ಡಿವೈಡ್ ಮಾಡಿದ್ದೀನಿ. ಒಂದೇ ಕಡೆ ಆದ್ರೆ ಕಷ್ಟ ಆಗುತ್ತೆ ಅಂತ ನಾನು ನಾಲ್ಕು ಕಡೆ ಡಿವೈಡ್ ಮಾಡಿ, ಶ್ರೀನಿವಾಸಪುರ ರೋಡು ಬೆಸ್ರಳ್ಳಿಯಿಂದ ಅಪ್ ಟು ಇದು ತನಕ, ಏನು ವಾನಗನಹಳ್ಳಿ ತನಕ, ಅದು ಎಷ್ಟು ತುಂಬಾ ಕೆಟ್ಟೋಗಿತ್ತು, ಆರು ಕಿಲೋಮೀಟ್ರು. ಇಲ್ಲಿ ಒಂದು ಮೂರು ಕಿಲೋಮೀಟ್ರು. ಸೊ ಅದೊಂದು ನಿಮಗೆ ಲಾಸ್ಟ್ ಗೊತ್ತಿರಬೇಕು. ಇದರಿಂದ ಕನಸಂದ್ರದಿಂದ ಅಪ್ ಟು ಕಡಬೂರ್ದಿಂದ ಮತ್ತೆ ತಲ್ಲೂರು ತನಕ ಅದೊಂದು ಮೂರು ಕಿಲೋಮೀಟ್ರು. ಅದು ಪ್ಯಾಚಿನ ಎರಡು ಕಿಲೋಮೀಟರ್, ಅದು ಕಂಟಿನ್ಯೂ ಕೊಟ್ಟಿದ್ದೀನಿ. ಅದಾದ್ಮೇಲೆ ಪುಂಗನೂರು ರೋಡಿಂದ ನಮ್ಮ ಏನು ಕಿರಣಿಮೆಟ್ಟಿಯಿಂದ ಅಪ್ ಟು ಬಾರ್ಡರ್ ತನಕ ಅದೊಂದು ಐದು ಕಿಲೋಮೀಟರ್. ಒಡ್ಡಳ್ಳಿ ಗೇಟಿಂದ ಅಪ್ ಟು ಬೇವಳ್ಳಿ ಕ್ರಾಸ್, ಅದಾದ್ಮೇಲೆ ಇವ್ರ ತನಕ ಏನು ಸಿದ್ದಳ್ಳಿ ತನಕ ಅದೊಂದು ನಾಲ್ಕು ಕಿಲೋಮೀಟರ್. ಈಗಾಗಲೇ ಟೋಟಲ್ ಪ್ಯಾಕೇಜ್ ಮಾಡಿ ಇಪ್ಪತ್ತೈದು ಕಿಲೋಮೀಟರ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಒಂದೇ ಒಂದೇ ಸರಿ ಬ- ಒಂದೇ ಕಡೆ ಮಾಡಿದ್ರೆ ಕಂಪ್ಲೀಟ್ ಆಗುತ್ತೆ. ಎಲ್ಲೆಲ್ಲಿ ಏನೇನು ಪ್ರಾಬ್ಲಮ್ ಇದೆಯೋ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಂಡು ಕ್ಲಿಯರ್ ಮಾಡ್ಕೊಂಡು.
ಇಪ್ಪತ್ತೈದು ಕಿಲೋಮೀಟರ್ ಸರ್.
ಇಪ್ಪತ್ತೈದು ಕಿಲೋಮೀಟರ್.
ಟೋಟಲ್ ಎಷ್ಟು ಅಮೌಂಟ್ ಸರ್?
ಇಪ್ಪತ್ತೈದು ಕಿಲೋಮೀಟರ್ ಸರ್, ಇಪ್ಪತ್ನಾಲ್ಕು ಕೋಟಿ.
ಇಪ್ಪತ್ನಾಲ್ಕು ಕೋಟಿ ಸರ್. ಅದು ಕನ್ಫರ್ಮ್ ಇದು ಪ್ಯಾಚ್ ಅಲ್ಲ ಸರ್, ಆಗಿರೋದು ಪ್ಯಾಚ್ ಅಲ್ಲ.
ಪ್ಯಾಚ್ ಇದ್ದೋಗಿತ್ತು ಅದು. ಇನ್ನೊಂದು ಎರಡು ಕಿಲೋಮೀಟರ್ ಪ್ಯಾಚ್ ಇದ್ದೋಗಿದೆ. ಅದನ್ನ ಕಂಟಿನ್ಯೂಟ್ ಮಾಡಕ್ಕೆ ನಾನು ಪೂಜೆ ಮಾಡ್ಕೊಡ್ತೇವೆ.
ಡಾಮರೀಕರಣ ಅಲ್ಲ, ಪ್ಯಾಚ್.
ದಾಮಿ ಸೊ thank you. ಇನ್ನೇನು ವಿಶೇಷ ಇದೆಯಾ ಮುಳಬಾಗಿಲು ತಾಲೂಕುದು?
ಏನಿದೆ?
ನಮ್ಮದು ರಿಕ್ವೆಸ್ಟ್, ಅದನ್ನ ನೀವು ಸಹ ಗಮನ ಕೊಟ್ಟು.
ಹಾಕಿದ್ದೀನಿ, ಹೇಳಿದೆ, ಹಾಕಿದೆಲ್ಲ ಹಾಕಿದ್ದೀನಿ.
ಹ್ಞೂ ಹ್ಞೂ ಆಯ್ತು.
ಓಕೆ, ಆಗಿದೆಯಲ್ಲ.
ಬಂದರೆ
ಅಷ್ಟೇ ಸರ್, ಬೇರೆ
ಹಾ, ಏನಾದ್ರು ವಿಶೇಷ ಇದಾವ ಮುಳಬಾಗಿಲು ತಾಲೂಕಲ್ಲಿ?
ಅದೇ ಬ್ಯಾಂಕ್ದು ಎಲ್ಲ ಇದು ಡಿ ಸಿ ಬ್ಯಾಂಕ್ ಅದೆಲ್ಲ ಎಲೆಕ್ಷನ್
ಮಾಮೂಲು ನಡೀತದಲ್ವಾ, ಚುನಾವಣೆ ಕಾವು ಹಾಕಿದೆ, ಕೋಚ್ ಮಾಲು.
ಕೋಚ್
ಅದಾದ್ಮೇಲೆ ಆಗಸ್ಟ್ ಹನ್ನೆರಡನೇ ತಾರೀಕು, ಹದಿಮೂರನೇ ತಾರೀಕು ಇನ್ನೊಂದು ಹಬ್ಬ ಇದೆ, ಟಿ ಪಿ ಜೆಡ್ ಪಿ ಹಬ್ಬ ಬರ್ತಾ ಇದೆ.
ಜೆಡಿಎಸ್ ಅಭ್ಯರ್ಥಿ ಯಾರು ಅಂತ?
ಎಲ್ಲ ಆ, ಈ- ಈ ಈ ವೀರ ಈ ವೀಕಲ್ಲಿ ಎಲ್ರಿಗೂ ನಾನು ಅದು ಗುರುತಿಸ್ಕೊಡ್ತೀನಿ.
K M F
ಹಾ, ಹೌದು, ಆಗಸ್ಟ್ ಅಲ್ಲಿ, ಆಗಸ್ಟ್ ಅಲ್ಲಿ
K M F ಇದೆ.
ಅನೌನ್ಸ್ ಆಗುತ್ತಾ sir?
ಹೌದು, hundred percent. K M F ಅಂತ ಆಲ್ರೆಡಿ ತಮಗೆ ಗೊತ್ತಿದೆ, ಓಕೆನಾ? ಅದು ಅಧಿಕೃತ ಈ ಮಂತ್ ಈ ವೀಕಲ್ಲಿ ಅನೌನ್ಸ್ ಆಗುತ್ತೆ. ಹೈಕಮಾಂಡ್ ತನಕ ವಿಷಯ ಹೋಗಿದೆ. ಇನ್ನು ಯಾರಾದ್ರೂ ಆಕಾಂಕ್ಷೆ ನೋಡ್ಕೊಂಡು ಅವನ್ನೆಲ್ಲ ಮಾತಾಡ್ಕೊಂಡು ಅಭ್ಯರ್ಥಿ ಅನೌನ್ಸ್ ಮಾಡೋದು. ಅದಾದ್ಮೇಲೆ ಡಿ ಸಿ ಸಿ ಬ್ಯಾಂಕ್ದು ಈಗಾಗಲೇ ನಮ್ಮೆಲ್ಲರೂ ಮಾತುಕತೆದಂಗೆ ರಘುಪತಿ ರೆಡ್ಡಿ ಅವರು ಲಾಸ್ಟ್ ಟೈಮ್ ಸೋತಿದ್ರು. ಅವನೇ ನಮ್ಮ ಅಧ್ಯಕ್ಷರೆಲ್ಲ ಕೂತ್ಕೊಂಡು, ಸೊ ಎಲ್ಲ ಪಾರ್ಟಿ ಕೂಡ ಅವ್ರನ್ನ, ಹೌದು ಹೌದು, ಎಲ್ಲ ಈ ವೀಕಲ್ಲಿ ಎಲ್ಲ ಅನೌನ್ಸ್ ಆಗ್ತದೆ.
ಡಿ ಸಿ ಬ್ಯಾಂಕ್ ಅದಕ್ಕೆ ಕೋಚ್ ಮಾಡಿದ್ರು ನಾಗರಾಜ್.
ಇನ್ನ ಹೇಳೋರು ಅವರು ನಾಗರಾಜಣ್ಣ ಅಂತ
ನಾಗರಾಜನ್ ಒಬ್ರು ತಪ್ಪ. ಅಲ್ಲ, ನೀವೇ ಅಲ್ಲ ಸರ್, ಇನ್ಯಾರು?
ಸರ್, ಇನ್ನ ಅಧಿಕೃತವಾಗಿ ಅನೌನ್ಸ್
ನೀವೇ ಕೋಚಿಮುಲಲ್ಲಿ ನೀವೇ.
ಎಲ್ಲ ಅಧಿಕೃತವಾಗಿ ಇನ್ನೂ ಅನೌನ್ಸ್ ಆಗಿಲ್ಲ.
ಆಗ್ಬೇಕಲ್ಲ.
ಬಟ್ ಏನು ಲಾಸ್ಟ್ ಗೋಲ್ಡ್ ಶಾಪ್ಗೆ ನಮ್ಮ ಕುಮಾರಣ್ಣ ಬಂದಾಗ ಆಗ ಹತ್ತದಲ್ಲಿತ್ತು, ಆಗ ಇವ್ರ ಎಲೆಕ್ಷನ್ ಹತ್ತದಲ್ಲಿತ್ತು. ಆಗ ಬಂದಾಗ ಏನಾಯ್ತು ಅಂತ ಕೇಳಿದಾಗ ಕುಮಾರಣ್ಣ ಹೇಳಿದ್ರು, ಡಿಸ್ಟಿಕ್ ಅಲ್ಲಿ ಹಾಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಮುಂದುವರಿಸಿ ಅಂತ ಹೇಳಿದ್ದಾರೆ. ಈಗಾಗಲೇ ರಿಪೋರ್ಟ್ ಕೂಡ ತಿಳಿಸ್ಕೊಟ್ಟಿದ್ದೀನಿ ಏನೇನಿದೆ ವಾಸ್ತವಾಂಶ ಅಂತ. ಅದಾದ್ಮೇಲೆ ನಮಗೂ ಕೂಡ ಹೈಕಮಾಂಡ್ ಇದೆಯಲ್ಲ, ಅದಾದ್ಮೇಲೆ ಈ ವೀಕಲ್ಲಿ ಅಧಿಕೃತವಾಗಿ ಹಾ, ಇಬ್ರು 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 ಇಲ್ಲೂ ಕೂಡ
ಕೆ ಎಂ ಎಫ್ ಇಬ್ರಲ್ಲ ಸರ್ ಈ ಸರಿ?
ಮುಳಬಾಗಲ್ ಪೂರ್ವ, ಮುಳಬಾಗಲ್ ಪಶ್ಚಿಮ ಅಂತ ಹೇಳಿ ಎರಡು ಮಾಡಿದ್ದಾರೆ.
ಹೌದು ಸರ್.
ಎರಡಕ್ಕೆ ಆ, ಈ ಕಡೆ ಒಂದು ಯಾವ ಕಡೆ ಸರ್?
ಅದು ಉದ್ದೇಶಪೂರ್ವಕವಾಗಿ
ಪಶ್ಚಿಮ.
ನಾನು ಪೂರ್ವ ಪೂರ್ವ
ಅದೇನ್ ಮಾಡಿದ್ದಾರೆ, ಲಾಸ್ಟ್ ಟೈಮ್ ಉದ್ದೇಶಪೂರ್ವಕವಾಗಿ ಇದು ವಿಂಗಡಣೆ ಮಾಡಿದ್ದಾರೆ. ಏನು ಆ, ಇವರಲ್ಲೇ ಗೊಂದಲ ಬರ್ಲಿ, ಇವರಲ್ಲಿ ಗೊಂದಲ ಬರ್ಲಿ, ಕ್ಯಾಂಡಿಡೇಟ್ ಭಾಗ ಹಾಕೋಣ, ಆ, ಭಾಗ ಮಾಡ್ಬೇಕಂತ. ಈಗ ನಮ್ಮಲ್ಲಿ ಇರ್ತಕ್ಕಂಥ ಕ್ಯಾಂಡಿಡೇಟ್ ಜಾಸ್ತಿ ಇದ್ದಾರೆ. ಓಕೆ, ಈ ಕಡೆ ಆನಂದ್ ರೆಡ್ಡಿ ಅವರು, ಡಾಕ್ಟರ್ ಪ್ರಕಾಶ್ ಅವರು, ಕಲ್ಪಲ್ ಪ್ರಕಾಶ್ ಅವರು, ಮತ್ತೆ ನಮ್ಮ ಯಾರು ನಾಗಣ್ಣ ಇದ್ರಲ್ಲ, ಇವರೆಲ್ಲ ಒಂದೇ ಕಡೆ ಒದ್ದಾಡ್ ಸಾಯಿಲ್ಲ ಅಂದ್ಬಿಟ್ಟು ಏನ್ ಮಾಡಿದ್ದಾರೆ, ಪ್ಲಾನ್ ಮಾಡಿ ಅದು ಮಾಡಿದ್ದಾರೆ. ಇದು ಅವ್ರ ಟ್ರಂಪ್ ಕಾರ್ಡ್ ಅದು.
ಅಲ್ಲ ಸರ್, ಅವನಿ ಎತ್ತಿ ಆಗೋದು.
ಅಲ್ಲ, ಆಮೇಲೆ ಇನ್ನೊಂದೇನ್ ಮಾಡಿದಾರೆ ಅಂದ್ರೆ.
ಅದೇ ಆ ಏನ್ ನೀವು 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 ಕೇಳಿ, ನೀವು ಕೇಳಿ, ನೀವು ಕೇಳಿ ನೋಡಿ, ಆವಣಿ ಇರ್ಬೇಕಾಗಿ ಆವಣಿ ಈ ಕಡೆ ಇದ್ದಿದ್ರೆ ನಮ್ಗೆ ಈಸಿ ಆಗ್ತಾ ಇತ್ತು, ಅಭ್ಯರ್ಥಿ ಹಂಚ್ಕೊಂಡ್ ಮಾಡಕ್ ಈಸಿ ಆಗ್ತಾ ಇತ್ತು. ಅವರಲ್ಲೇ ಅವರೇ ಗೊಂದಲ ಬರ್ಲಿ ಅಂತ ಏನ್ ಮಾಡಿ ಟ್ರಂಪ್ ಕಾರ್ಡ್ ಇದೆ ಅವ್ರದ್ದು. ಲಾಸ್ಟ್ ಟೈಮ್ ಏನ್ ಮಾಡಿದ್ರು, ಇನ್ನೇನ್ ಎಲೆಕ್ಷನ್ ಹೋಗ್ಬೇಕು ಅನ್ನೋ ಟೈಮ್ ಶಿವಣ್ಣ ಎತ್ಕಟ್ಟಿದ್ರು, ಆಲಂಗೂರ್ ಶಿವಣ್ಣನ ಎತ್ಕಟ್ಟಿದ್ರು. ಏನಂತ, ಆಲಂಗೂರ್ ಶಿವಣ್ಣ ಆದ್ರೆ ನಾವೇನ್ ಮಾಡ್ತೀವಿ, ಇನಾಮತ್ ಮಾಡ್ತೀವಿ ಅಂತ ಹೇಳಿದ್ರು. ಅದೇ ಪ್ಲೇ ಕಾರ್ಡ್ ಇಲ್ಲೂ ಪ್ಲೇ ಮಾಡಿದ್ರು. ಇಡೀ ಬಹುಶಃ ಏನಾಗಿತ್ತು ಅಂದ್ರೆ, ಈ ಪ್ಲೇ ಕಾರ್ಡ್ ಮಾಡಿ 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 ಪ್ಲೇ ಕಾರ್ಡ್ ಮಾಡ್ತಾ ಇದ್ದಾರೆ, ಪ್ಲೇ ಕಾರ್ಡ್. ಹೌದಲ್ಲ? ನೀವು ನೋಡಿ, ನಂಗೆ ಎಲ್ಲಿ ನಮ್ಮ ಆವಣಿಯಲ್ಲಿ ಇದೆಲ್ಲಿ ಹೆಬ್ಣಿಯಲ್ಲಿ ಇದನ್ನೇ ಆ ಕಡೆ ಹಾಕಿದ್ದಾರೆ. ಏನಕ್ಕೆ ಇಲ್ಲಿ ಕ್ಯಾಂಡಿಡೇಟ್ ಇದ್ದಾರೆ ಅಂತ, ಆವಣಿದಲ್ಲಿ ಕ್ಯಾಂಡಿಡೇಟ್ ಇದ್ದಾರೆ, ಅವರವ್ರ ಕಿತ್ತಾಡ್ ಸಾಯ್ಲಿ ಅಂತ. ಅದಕ್ಕೆ ಬಹುಶಃ ಎಲ್ಲಾ ಕ್ಯಾಂಡಿಡೇಟ್ ಕೂಡ ಇದ್ರ ಅರ್ಥ ಮಾಡ್ಕೊಂಡ್ರೆ ಒಳ್ಳೇದು ಅಂತ ನನ್ನ ಭಾವನೆ. ನಮ್ಮಲ್ಲೇ ನಾವು ಕಿತ್ತಾಡ್ಲಿಕ್ಕೆ ಇದೊಂದು ಆಸ್ಪದ ಮಾಡ್ಕೊಟ್ಟಿದ್ದಾರೆ, ಕಿತ್ತಾಡ್ಲಿ ನಾವು ಈಸಿ ಆಗುತ್ತೆ ಅಂತ. ಅದು ಖಂಡಿತವಾಗ್ಲೂ ನಿಮ್ಮ ಊಹೆ ಸುಳ್ಳಾಗುತ್ತೆ, ಹೌದಲ್ವಾ?
ತೆಗ್ಯೋದಿಲ್ಲ.
ನೀವು ನೀವು ನಿಮ್ಮ ಊಹೆ ಸುಳ್ಳಾಗುತ್ತೆ. ನಮ್ಗೂ ಕನ್ವಿನ್ಸ್ ಕೆಪಾಸಿಟಿ ಇದೆ.
ಇಲ್ಲ, ಕೋಚಿಮುಲಲ್ಲಿ ಶ್ಯಾಮೇಗೌಡರು.
ಒಂದು ಆಕಾಂಕ್ಷೆ.
ಶ್ಯಾಮೇಗೌಡರು ಕೂಡ ಒಂದು ಆಕಾಂಕ್ಷಿ ಆಕಾಂಕ್ಷಿ ಗೊಲ್ಲಳ್ಳಿ ಜಗದೀಶ್ ಅವರು ಒಂದು ಆಕಾಂಕ್ಷಿ, ಬಿ ಎಂ ವೆಂಕಟರಾಮೇಗೌಡರು ಒಂದು ಆಕಾಂಕ್ಷಿ.
ಆಕಾಂಕ್ಷೆ, ಅದೇ ಆಕಾಂಕ್ಷೆ.
ಈ ಮೂರು ಜನ ಬಿಟ್ರೆ ಯಾರು ನಮ್ಮನ್ನು ಕೇಳಿಲ್ಲ, ಅರ್ಥ ಆಯ್ತಾನ? ಈಗಾಗಲೇ ಜಿಲ್ಲಾ ಪಂಚಾಯತ್ ಆಗಸ್ಟ್ ಇರೋದ್ರಿಂದ ಅದೆಲ್ಲ ಕನ್ವಿನ್ಸ್ ಮಾಡಿ ಒಬ್ಬೊಬ್ಬನ ಒಂದ್ ಕಡೆ ಮಾಡ್ತಕ್ಕಂಥ ಕಾರ್ಯ ಕಾರ್ಯಕ್ರಮ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಅದು ಮಾಡ್ತೀವಿ. ನಮ್ಮಲ್ಲಿ ಗೊಂದಲ ಇಲ್ಲ. ಕ್ಲಿಯರ್ ಕಟ್ ಆಗಿ ಹೇಳ್ತೀವಿ, ನಮ್ಮಲ್ಲಿ ಗೊಂದಲ ಇಲ್ಲ.
ಪೂರ್ವಕ್ಕೆ ನಾಗರಾಜನ್ ಒಬ್ಬರೇ ಇರೋದು.
ಹ?
ವಿಜ್ಞಾನ ಬಸ್.
ಇದಾರೆ, ಇದಾರೆ, ಇದಾರೆ.
ಇಲ್ಲ ಸರ್, ಈಗ ಕಲ್ಕಲ್ಲಿ ಪ್ರಕಾಶ್ ಅವರು ಅಲ್ಲೇ.
ಇಲ್ಲ, ಇಲ್ಲ, ಇಲ್ಲ. ಆಲ್ರೆಡಿ ಕಲ್ಪ ಪ್ರಕಾಶ್ ಅವರು ಕೇಳ್ತಿದ್ದಾರೆ, ಕೇಳಿದ್ದಾರೆ. ಅಂಡ್ ಇವರು ಮುಂಚೆ ಆಲೇ ಇದ್ದಾರೆ. ಇನ್ನು ಆನಂದ್ ರೆಡ್ಡಿ ಅವ್ರು ಬೇಡ ಅಂತಂದ್ರು. ಅವರು ಬೇಡ, ಅವ್ರು ಮೊದಲು ಹೇಳಿದ್ರು ಬೇಡ ಅಂತಂದ್ರು. ಇನ್ನು ಡಾಕ್ಟರ್ ಪ್ರಕಾಶ್ ಅವರು ಇದು ಮಾಡ್ತಾ ಇದ್ದಾರೆ. ನಮ್ಮ ಡೆಕ್ಕನ್ ಶ್ರೀನಿವಾಸ್, ಇಲ್ಲಿ ನಮ್ಮ ಡೆಕ್ಕನ್ ಶ್ರೀನಿವಾಸ್ ಅವರು ಕೇಳ್ತಾ ಇದ್ದಾರೆ. ಅಂದ್ರೆ ನಮ್ಮಲ್ಲಿ ಕೂತ್ಕೊಂಡು ಒಂದು ಸೂಕ್ತ ಅಭ್ಯರ್ಥಿನ ನಾವು ಆಯ್ಕೆ ಮಾಡ್ತಕ್ಕಂಥ ಧರ್ಮ ನಡೀತದೆ. ನಮ್ಮಲ್ಲಿ ಗೊಂದಲ ಇಲ್ಲ, ಗೊಂದಲ ಎಂ ಎಲ್ ಎ ಇಲ್ಲಿ ಟೈಮಲ್ಲಿ ಗೊಂದಲ ಇತ್ತು ಗೊತ್ತಾ? ಎಂ ಎಲ್ ಒಬ್ರು ಇದ್ದಾರೆ, ಗೊಂದಲ ಆಗಿ ಬಿಡಲ್ಲ. Thank you.